Omshanti. ಇಂದಿನ ಪರಮಾತ್ಮನ ಮಹಾವಾಕ್ಯ ಮುರುಳಿ ದಿನಾಂಕ 2/10/2024. ಬಾಪ್ದಾದ ಮಧುಬನ. ಮಧುರ ಮಕ್ಕಳೇ, ಪರಮಾತ್ಮ ತಂದೆಯ ನೆನಪಿನಲ್ಲಿ ಸ್ಥಿತಾಗಿ ಪ್ರತಿಯೊಂದು ಕಾರ್ಯವನ್ನು ಮಾಡಿ, ಆಗ ಅನೇಕರಿಗೆ ನಿಮ್ಮ ಸಾಕ್ಷಾತ್ಕಾರ ಆಗುತ್ತಿರುತ್ತದೆ. ಇಂದಿನ ಪ್ರಶ್ನೆಯಾಗಿದೆ, ಸಂಗಮ ಯುಗದ ಯಾವ ವಿಧಿಯ ಮೂಲಕ ನೀವು ನಿಮ್ಮ ಹೃದಯವನ್ನು ಶುದ್ಧ ಅಥವಾ ಪವಿತ್ರ ಮಾಡಿಕೊಳ್ಳಬಹುದು? ಉತ್ತರ: ಪರಮಾತ್ಮ ತಂದೆಯ ನೆನಪಿನಲ್ಲಿ ಸ್ಥಿತಾಗಿ ಭೋಜನವನ್ನು ತಯಾರು ಮಾಡಿ ಮತ್ತು ಪರಮಾತ್ಮ ತಂದೆಯ ನೆನಪಿನಲ್ಲೇ ಆಹಾರವನ್ನು ಸ್ವೀಕಾರ ಮಾಡಿ, ಆಗ ನಿಮ್ಮ ಹೃದಯ ಶುದ್ಧ ಆಗುತ್ತದೆ. ಸಂಗಮ ಯುಗದಲ್ಲಿ ಬ್ರಾಹ್ಮಣರಾದ ನಿಮ್ಮ ಮೂಲಕ ತಯಾರಾದಂತಹ ಪವಿತ್ರ ಬ್ರಹ್ಮ ಭೋಜನವನ್ನು ದೇವತೆಗಳು ಕೂಡ ಬಹಳಷ್ಟು ಇಷ್ಟಪಡುತ್ತಾರೆ. ಯಾರಿಗೆ ಬ್ರಹ್ಮ ಭೋಜನದ ಬಗ್ಗೆ ಬಹಳಷ್ಟು ಗಮನ ಇರುತ್ತದೆಯೋ ಅವರು ಊಟ ಮುಗಿದ ನಂತರ ಬ್ರಹ್ಮ ಭೋಜನವನ್ನು ಸ್ವೀಕಾರ ಮಾಡಿದಂತಹ ತಟ್ಟೆಯನ್ನು ಕೂಡ ತೊಳೆದು ಅದರ ನೀರನ್ನು ಕುಡಿಯುತ್ತಾರೆ. ಬ್ರಹ್ಮ ಭೋಜನಕ್ಕೆ ಬಹಳಷ್ಟು ಮಹಿಮೆ ಇದೆ. ಪರಮಾತ್ಮ ತಂದೆಯ ನೆನಪಿನಲ್ಲಿ ತಯಾರಾದಂತಹ ಭೋಜನವನ್ನು ಸ್ವೀಕಾರ ಮಾಡಿದಾಗ ಶಕ್ತಿ ಸಿಗುತ್ತದೆ ಮತ್ತು ಪರಮಾತ್ಮ ತಂದೆಯ ನೆನಪಿನಲ್ಲಿ ತಯಾರು ಮಾಡಿದಂತಹ ಭೋಜನವನ್ನು ಸ್ವೀಕಾರ ಮಾಡಿದಾಗ ಹೃದಯ ಶುದ್ಧ ಆಗುತ್ತದೆ. Omshanti. ಸಂಗಮ ಯುಗದಲ್ಲೇ ಪರಮಾತ್ಮ ತಂದೆ ಬರುತ್ತಾರೆ. ಆತ್ಮಿಕ ತಂದೆ ಆತ್ಮಿಕ ಮಕ್ಕಳಿಗೆ ಜ್ಞಾನವನ್ನು ತಿಳಿಸುತ್ತಿದ್ದಾರೆ ಅನ್ನುವ ಮಾತನ್ನು ಪರಮಾತ್ಮ ತಂದೆ ಮಕ್ಕಳಿಗೆ ಪ್ರತಿದಿನ ತಿಳಿಸಬೇಕಾಗುತ್ತದೆ. ಮಕ್ಕಳಾದ ನೀವು ಸ್ವಯಂ ಅನ್ನು ಆತ್ಮ ಎಂದು ತಿಳಿದುಕೊಳ್ಳಿ ಎಂದು ಪರಮಾತ್ಮ ತಂದೆ ಏಕೆ ಹೇಳುತ್ತಾರೆ? ಅವಶ್ಯವಾಗಿ ಬೇಹದ್ದಿನ ತಂದೆ ಪರಮಾತ್ಮ ತಂದೆಯಾಗಿದ್ದಾರೆ. ಬೇಹದ್ದಿನ ತಂದೆ ಆತ್ಮರಿಗೆ ಶಿಕ್ಷಣವನ್ನು ಕಲಿಸುತ್ತಿದ್ದಾರೆ ಅನ್ನುವ ಮಾತು ಮಕ್ಕಳಿಗೆ ನೆನಪಿಗೆ ಬರಲಿ ಎಂದು ಪರಮಾತ್ಮ ತಂದೆ ನೀವು ಸ್ವಯಂ ಅನ್ನು ಆತ್ಮ ಎಂದು ತಿಳಿದುಕೊಳ್ಳಿ ಎಂದು ಮಕ್ಕಳಿಗೆ ತಿಳಿಸುತ್ತಾರೆ. ಸೇವೆಯನ್ನು ಮಾಡುವುದಕ್ಕೋಸ್ಕರ ಪರಮಾತ್ಮ ತಂದೆ ಭಿನ್ನ ಭಿನ್ನ ಪಾಯಿಂಟ್ ಅನ್ನು ತಿಳಿಸುತ್ತಿರುತ್ತಾರೆ. ಮಕ್ಕಳು ಹೇಳುತ್ತಾರೆ, ನಮಗೆ ಸೇವೆಯೇ ಇಲ್ಲ, ನಾವು ಸೇವೆಯನ್ನು ಮಾಡಬೇಕು, ಆದರೆ ಸೇವೆಯನ್ನು ಮಾಡಲು ಸೇವೆಯೇ ಇಲ್ಲ, ನಾವು ಹೊರಗಡೆ ಹೋಗಿ ಹೇಗೆ ಸೇವೆಯನ್ನು ಮಾಡುವುದು ಎಂದು ಮಕ್ಕಳು ಕೇಳುತ್ತಾರೆ. ಅಂದರೆ ನಾವು ಹೊರಗಡೆ ಜಗತ್ತಿಗೆ ಹೋಗಿ ಹೇಗೆ ಸೇವೆಯನ್ನು ಮಾಡುವುದು ಎಂದು ಮಕ್ಕಳು ಕೇಳುತ್ತಾರೆ. ಪರಮಾತ್ಮ ತಂದೆ ಸೇವೆಯನ್ನು ಮಾಡುವುದಕ್ಕೋಸ್ಕರ ಬಹಳ ಸಹಜ ಯುಕ್ತಿಯನ್ನು ಮಕ್ಕಳಿಗೆ ತಿಳಿಸುತ್ತಾರೆ. ನಿಮ್ಮ ಕೈಯಲ್ಲಿ ಚಿತ್ರ ಇರಬೇಕು. ರಘುನಾಥನ ಕಪ್ಪು ಚಿತ್ರ ಮತ್ತು ಸುಂದರವಾದ ಚಿತ್ರ ನಿಮ್ಮ ಕೈಯಲ್ಲಿ ಇರಬೇಕು. ಶ್ರೀಕೃಷ್ಣ ಅಥವಾ ಶ್ರೀನಾರಾಯಣನ ಸುಂದರವಾದ ಚಿತ್ರ ಮತ್ತು ಕಪ್ಪು ಬಣ್ಣದ ಚಿತ್ರ ನಿಮ್ಮ ಬಳಿ ಇರಬೇಕು. ಬಲೆ ಚಿತ್ರ ಸಣ್ಣದಾಗಿರಬಹುದು, ಶ್ರೀಕೃಷ್ಣನ ಬಹಳ ಸಣ್ಣ ಮೂರ್ತಿಯನ್ನು ನಿರ್ಮಾಣ ಮಾಡುತ್ತಾರೆ. ನೀವು ಮಂದಿರದಲ್ಲಿರುವಂತಹ ಪೂಜಾರಿಗಳನ್ನು ಕೇಳಬಹುದು, ನೀವು ಏಕೆ ಶ್ರೀಕೃಷ್ಣನನ್ನು ಕಪ್ಪು ರೂಪದಲ್ಲಿ ನಿರ್ಮಾಣ ಮಾಡಿದ್ದೀರಾ ಎಂದು. ವಾಸ್ತವದಲ್ಲಿ ಶ್ರೀಕೃಷ್ಣ ಸುಂದರ ಆಗಿದ್ದರು. ವಾಸ್ತವದಲ್ಲಿ ಶ್ರೀಕೃಷ್ಣನ ಶರೀರ ಕಪ್ಪು ಶರೀರ ಆಗಿರುವುದಿಲ್ಲ. ನಿಮ್ಮ ಬಳಿ ಬಹಳಷ್ಟು ಒಳ್ಳೆಯ ಸುಂದರವಾದ ಚಿತ್ರಗಳೂ ಕೂಡ ಇದೆ. ಆದರೂ ನೀವು ಶ್ರೀಕೃಷ್ಣನನ್ನು ಏಕೆ ಕಪ್ಪು ರೂಪದಲ್ಲಿ ತೋರಿಸಿದ್ದೀರಾ ಎಂದು ನೀವು ಪೂಜಾರಿಗಳನ್ನು ಕೇಳಬೇಕು. ಈಗ ಮಕ್ಕಳಾದ ನೀವು ಅರ್ಥ ಮಾಡಿಕೊಂಡಿದ್ದೀರಾ, ಆತ್ಮ ಹೇಗೆ ಭಿನ್ನ ಭಿನ್ನ ನಾಮರೂಪವನ್ನು ಧಾರಣೆ ಮಾಡಿಕೊಂಡು ಕೆಳಗಡೆ ಇಳಿಯುತ್ತಾ ಬರುತ್ತದೆ ಎಂದು. ಯಾವಾಗಿನಿಂದ ಎಲ್ಲರೂ ಕಾಮಚಿತೆಯ ಮೇಲೆ ಏರುತ್ತಾರೋ ಆ ಸಮಯದಿಂದ ಎಲ್ಲರೂ ಕಪ್ಪಾಗುತ್ತಾರೆ. ಜಗನ್ನಾಥ ಅಥವಾ ಶ್ರೀನಾಥನ ಮಂದಿರಕ್ಕೆ ಬಹಳಷ್ಟು ಯಾತ್ರಿಕರು ಹೋಗುತ್ತಾರೆ. ನಿಮಗೂ ಕೂಡ ಆ ಮಂದಿರದಿಂದ ನಿಮಂತ್ರಣ ಸಿಗುತ್ತದೆ. ನೀವು ಅಲ್ಲಿಗೆ ಹೋಗಿ ಹೇಳಬೇಕು, ನಾವು ಶ್ರೀನಾಥನ 84 ಜನ್ಮದ ಕಥೆಯನ್ನು ನಿಮಗೆ ತಿಳಿಸುತ್ತೇವೆ. ಸೋದರರೇ ಮತ್ತು ಸೋದರಿಯರೇ, ನೀವು ಬಂದು ಶ್ರೀನಾಥನ ಕಥೆಯನ್ನು ಕೇಳಿ ಎಂದು. ಈ ರೀತಿ ನಿಮ್ಮನ್ನು ಬಿಟ್ಟು ಬೇರೆ ಯಾರೂ ಭಾಷಣವನ್ನು ಮಾಡಲು ಸಾಧ್ಯ ಇಲ್ಲ. ಶ್ರೀಕೃಷ್ಣನನ್ನು ಏಕೆ ಕಪ್ಪು ರೂಪದಲ್ಲಿ ನಿರ್ಮಾಣ ಮಾಡಿದ್ದಾರೆ ಅನ್ನುವುದನ್ನು ನೀವೀಗ ಎಲ್ಲರಿಗೂ ತಿಳಿಸಬಹುದು. ಪ್ರತಿಯೊಬ್ಬರು ಪಾವನರಿಂದ ಅವಶ್ಯವಾಗಿ ಪತಿತರಾಗಲೇಬೇಕು. ದೇವತೆಗಳು ಯಾವಾಗ ವಾಮ ಮಾರ್ಗಕ್ಕೆ ಹೋಗುತ್ತಾರೋ ಆಗ ದೇವತೆಗಳ ಕಪ್ಪು ಮೂರ್ತಿಯನ್ನು ನಿರ್ಮಾಣ ಮಾಡಲಾಗುತ್ತದೆ. ಕಾಮಚಿತೆಯ ಮೇಲೆ ಕುಳಿತ ತಕ್ಷಣ ಎಲ್ಲರೂ ಕಬ್ಬಿಣದ ಯುಗದ ನಿವಾಸಿಗಳಾಗುತ್ತಾರೆ. ಕಬ್ಬಿಣ ಕಪ್ಪಾಗಿರುತ್ತದೆ, ಚಿನ್ನ ಗೋಲ್ಡನ್ ಬಣ್ಣದಲ್ಲಿ ಇರುತ್ತದೆ. ಆದ್ದರಿಂದ ದೇವತೆಗಳಿಗೆ ಸುಂದರರು ಎಂದು ಕರೆಯಲಾಗುತ್ತದೆ. ಅದೇ ದೇವತೆಗಳೇ 84 ಜನ್ಮವನ್ನು ಪಡೆದುಕೊಂಡು ನಂತರ ಕಪ್ಪಾಗಿ ಬಿಡುತ್ತಾರೆ. ಏಣಿಯ ಚಿತ್ರ ಸದಾ ನಿಮ್ಮ ಕೈಯಲ್ಲಿ ಇರಬೇಕು. ಏಣಿಯ ಚಿತ್ರದ ಸೈಜ್ ಬಹಳ ದೊಡ್ಡದಾಗಿರಬೇಕು. ದೂರದಿಂದ ಯಾರು ಆ ಚಿತ್ರವನ್ನು ನೋಡಿದರೂ ಕೂಡ ಆ ಚಿತ್ರದಲ್ಲಿರುವ ಮಾತು ಅವರಿಗೆ ಚೆನ್ನಾಗಿ ಅರ್ಥ ಆಗಬೇಕು. ನೀವೀಗ ಎಲ್ಲರಿಗೂ ತಿಳಿಸುತ್ತೀರಾ, ಈಗ ಭಾರತದ ಗತಿ ಈ ರೀತಿಯಾಗಿದೆ ಎಂದು. ಏಣಿಯ ಚಿತ್ರದಲ್ಲಿ ಬರೆಯಲಾಗಿದೆ ಭಾರತದ ಉತ್ಥಾನ ಮತ್ತು ಪತನ ಎಂದು. ಮಕ್ಕಳಿಗೆ ಸೇವೆಯನ್ನು ಮಾಡುವಂತಹ ಆಸಕ್ತಿ ಇರಬೇಕು. ಈ ಜಗತ್ತಿನ ನಾಟಕ ಚಕ್ರ ಹೇಗೆ ತಿರುಗುತ್ತದೆ ಅನ್ನುವುದನ್ನು ನೀವೀಗ ಎಲ್ಲರಿಗೂ ತಿಳಿಸಬೇಕು. ಚಿನ್ನದ ಯುಗ, ಬೆಳ್ಳಿಯ ಯುಗ, ತಾಮ್ರದ ಯುಗ, ಕಬ್ಬಿಣದ ಯುಗ, ನಂತರ ಈ ಪುರುಷೋತ್ತಮ ಸಂಗಮ ಯುಗವನ್ನು ಕೂಡ ನೀವು ತೋರಿಸಬೇಕು. ಬಲೆ ನೀವು ಬಹಳಷ್ಟು ಚಿತ್ರವನ್ನು ಜೊತೆಗೆ ತೆಗೆದುಕೊಂಡು ಹೋಗುವ ಅವಶ್ಯಕತೆ ಇಲ್ಲ. ಏಣಿಯ ಚಿತ್ರ ಭಾರತಕ್ಕೋಸ್ಕರ ಬಹಳ ಮುಖ್ಯವಾದ ಚಿತ್ರ ಆಗಿದೆ. ಭಾರತದ ನಿವಾಸಿಗಳಿಗೋಸ್ಕರ ಏಣಿಯ ಚಿತ್ರ ಬಹಳ ಮುಖ್ಯವಾದ ಚಿತ್ರ ಆಗಿದೆ. ಏಣಿಯ ಚಿತ್ರದ ಮೂಲಕ ಈಗ ನಾವು ಪತಿತರಿಂದ ಹೇಗೆ ಪಾವನ ಆಗುತ್ತೇವೆ ಅನ್ನುವ ಮಾತನ್ನು ನೀವು ಎಲ್ಲರಿಗೂ ತಿಳಿಸಬಹುದು. ಪತಿತ ಪಾವನ ತಂದೆ ಒಬ್ಬ ಪರಮಾತ್ಮ ತಂದೆಯಾಗಿದ್ದಾರೆ. ಆ ಪರಮಾತ್ಮ ತಂದೆಯ ನೆನಪಿನ ಮೂಲಕ ಒಂದು ಸೆಕೆಂಡ್ನಲ್ಲಿ ನಮಗೆ ಜೀವನ್ ಮುಕ್ತಿ ಪ್ರಾಪ್ತಿಯಾಗುತ್ತದೆ. ಅಂದ ಮೇಲೆ ಮಕ್ಕಳ ಬುದ್ಧಿಯಲ್ಲಿ ಸಂಪೂರ್ಣ ಜ್ಞಾನ ಇದೆ. ಇನ್ನು ಉಳಿದ ಎಲ್ಲಾ ಆತ್ಮರು ಅಜ್ಞಾನದ ನಿದ್ದೆಯಲ್ಲಿ ಮಲಗಿದ್ದಾರೆ. ಭಾರತದಲ್ಲಿ ಯಾವಾಗ ಜ್ಞಾನ ಇತ್ತೋ ಆಗ ಭಾರತ ದೇಶ ಬಹಳಷ್ಟು ಧನವಂತ ದೇಶ ಆಗಿತ್ತು, ಶ್ರೀಮಂತ ದೇಶ ಆಗಿತ್ತು. ಈಗ ಭಾರತ ದೇಶ ಅಜ್ಞಾನದ ದೇಶ ಆಗಿದೆ. ಆದ್ದರಿಂದ ಭಾರತ ದೇಶ ಎಷ್ಟೊಂದು ಕಂಗಾಲಾಗಿದೆ. ಜ್ಞಾನಿ ಮನುಷ್ಯರು ಇರುತ್ತಾರೆ ಮತ್ತು ಅಜ್ಞಾನಿ ಮನುಷ್ಯರು ಕೂಡ ಇರುತ್ತಾರೆ. ದೇವಿ ದೇವತೆಗಳು ಮತ್ತು ಮನುಷ್ಯರು ಇಬ್ಬರೂ ಕೂಡ ಪ್ರಸಿದ್ಧ ಆಗಿದ್ದಾರೆ.
ದೇವತೆಗಳು ಸತ್ಯುಗ ಮತ್ತು ತ್ರೇತಾಯುಗದಲ್ಲಿ ಇರುತ್ತಾರೆ, ಮನುಷ್ಯರು ದ್ವಾಪರಯುಗ ಮತ್ತು ಕಲಿಯುಗದಲ್ಲಿ ಇರುತ್ತಾರೆ. ಮಕ್ಕಳ ಬುದ್ಧಿಯಲ್ಲಿ ನಾವು ಹೇಗೆ ಸೇವೆಯನ್ನು ಮಾಡಬೇಕು ಅನ್ನುವ ವಿಚಾರ ಸದಾ ಇರಬೇಕು. ನಾವು ಹೇಗೆ ಸೇವೆಯನ್ನು ಮಾಡಬೇಕು ಅನ್ನುವ ಮಾತಿನ ಬಗ್ಗೆ ಪರಮಾತ್ಮ ತಂದೆ ನಮಗೆ ತಿಳಿಸುತ್ತಿರುತ್ತಾರೆ. ಏಣಿಯ ಚಿತ್ರ ಜ್ಞಾನವನ್ನು ತಿಳಿಸಲು ಬಹಳ ಒಳ್ಳೆಯ ಚಿತ್ರ ಆಗಿದೆ. ಪರಮಾತ್ಮ ತಂದೆ ತಿಳಿಸುತ್ತಾರೆ, ಬಲೆ ನೀವು ಗೃಹಸ್ಥ ವ್ಯವಹಾರದಲ್ಲೇ ಇರಿ, ಶರೀರ ನಿರ್ವಹಣೆಗೋಸ್ಕರ ಉದ್ಯೋಗ ವ್ಯವಹಾರವನ್ನು ಕೂಡ ನೀವು ಮಾಡಬೇಕು, ಶಾರೀರಿಕ ಶಿಕ್ಷಣವನ್ನು ಕೂಡ ಕಲಿಯಬೇಕು. ಇನ್ನು ಎಷ್ಟು ಸಮಯ ಸಿಗುತ್ತದೆಯೋ ಅಷ್ಟು ಸಮಯ ಪರಮಾತ್ಮ ತಂದೆಯ ಸೇವೆಯನ್ನು ಮಾಡುವಂತಹ ವಿಚಾರವನ್ನು ಮಾಡಬೇಕು. ನಾನೀಗ ಹೇಗೆ ಅನ್ಯರ ಕಲ್ಯಾಣವನ್ನು ಮಾಡಲಿ ಎಂದು ನೀವೀಗ ವಿಚಾರವನ್ನು ಮಾಡಬೇಕು. ನೀವು ಮಧುಬನದಲ್ಲಿ ಅನೇಕರ ಕಲ್ಯಾಣವನ್ನು ಮಾಡಲು ಸಾಧ್ಯ ಇಲ್ಲ, ಏಕೆಂದರೆ ನೀವು ಮಧುಬನಕ್ಕೆ ಬರುವುದೇ ಪರಮಾತ್ಮ ತಂದೆಯ ಮುರುಳಿಯನ್ನು ಕೇಳುವುದಕ್ಕೋಸ್ಕರ. ಪರಮಾತ್ಮ ತಂದೆಯ ಮುರುಳಿಯಲ್ಲಿ ಜಾದು ಇದೆ. ಪರಮಾತ್ಮ ತಂದೆಗೆ ಜಾದೂಗರ್ ಎಂದು ಕರೆಯಲಾಗುತ್ತದೆ. ಗಾಯನ ಕೂಡ ಇದೆ, ನಿಮ್ಮ ಮುರುಳಿಯಲ್ಲಿ ಜಾದು ಇದೆ ಎಂದು. ಪರಮಾತ್ಮ ತಂದೆ ತಮ್ಮ ಮುಖದ ಮೂಲಕ ಯಾವ ಮುರುಳಿಯನ್ನು ನುಡಿಸುತ್ತಾರೋ ಆ ಮುರುಳಿಯಲ್ಲಿ ಜಾದು ಇದೆ. ಪರಮಾತ್ಮ ತಂದೆ ನುಡಿಸುವಂತಹ ಮುರುಳಿಯ ಮೂಲಕ ನೀವು ಮನುಷ್ಯರಿಂದ ದೇವತೆ ಆಗುತ್ತೀರಾ. ಒಬ್ಬ ಪರಮಾತ್ಮ ತಂದೆಯನ್ನು ಬಿಟ್ಟು ಜಗತ್ತಿನಲ್ಲಿ ಬೇರೆ ಯಾರೂ ಕೂಡ ಮನುಷ್ಯರನ್ನು ದೇವತೆಯನ್ನಾಗಿ ಮಾಡುವಂತಹ ಜಾದುವನ್ನು ಮಾಡಲು ಸಾಧ್ಯ ಇಲ್ಲ. ಪರಮಾತ್ಮ ತಂದೆಯನ್ನು ಬಿಟ್ಟು ಬೇರೆ ಯಾರು ಇಂತಹ ಜಾದೂಗರಾಗಲು ಸಾಧ್ಯ ಇಲ್ಲ. ಆದ್ದರಿಂದ ಗಾಯನ ಕೂಡ ಇದೆ, ಮನುಷ್ಯರನ್ನು ದೇವತೆಯನ್ನಾಗಿ ಮಾಡಿದರು ಎಂದು. ಹಳೆಯ ಜಗತ್ತು ಅವಶ್ಯವಾಗಿ ಹೊಸ ಜಗತ್ತಾಗಲೇಬೇಕು. ಹಳೆಯ ಜಗತ್ತಿನ ವಿನಾಶ ಅವಶ್ಯವಾಗಿ ಆಗುತ್ತದೆ. ಈ ಸಮಯದಲ್ಲಿ ನೀವು ರಾಜಯೋಗವನ್ನು ಕಲಿಯುತ್ತೀರಾ. ಅಂದ ಮೇಲೆ ರಾಜಯೋಗವನ್ನು ಕಲಿತು ನೀವು ಅವಶ್ಯವಾಗಿ ರಾಜರಾಗಬೇಕು. ಈಗ ಮಕ್ಕಳಾದ ನೀವು ಅರ್ಥ ಮಾಡಿಕೊಂಡಿದ್ದೀರಾ, 84 ಜನ್ಮದ ನಂತರ ಮೊದಲನೇ ನಂಬರ್ನ ಜನ್ಮವನ್ನು ಪಡೆದುಕೊಳ್ಳಬೇಕು. ಏಕೆಂದರೆ ಪ್ರಪಂಚದ ಇತಿಹಾಸ ಭೂಗೋಳ ಪುನರಾವರ್ತನೆ ಆಗುತ್ತದೆ. ಸತ್ಯುಗ ಮತ್ತು ತ್ರೇತಾಯುಗ ಮೊದಲು ಇದ್ದು ಹೋಗಿದೆ. ಪುನಃ ಅವಶ್ಯವಾಗಿ ಸತ್ಯುಗ ಮತ್ತು ತ್ರೇತಾಯುಗ ಪುನರಾವರ್ತನೆ ಆಗಲೇಬೇಕು. ನೀವೀಗ ಇಲ್ಲಿ ಕುಳಿತಿದ್ದೀರಾ ಅಂದ ಮೇಲೆ ನೀವು ಬುದ್ಧಿಯ ಮೂಲಕ ಸದಾ ಈ ಮಾತನ್ನು ನೆನಪು ಮಾಡಬೇಕು. ನಾವೀಗ ವಾಪಸ್ ಮನೆಗೆ ಹೋಗುತ್ತೇವೆ, ಪುನಃ ನಾವು ಸತೋಪ್ರಧಾನ ದೇವಿ ದೇವತೆಗಳಾಗುತ್ತೇವೆ. ಈ ಲಕ್ಷ್ಮೀನಾರಾಯಣರಿಗೆ ದೇವತೆಗಳು ಎಂದು ಕರೆಯಲಾಗುತ್ತದೆ. ಈಗ ಮನುಷ್ಯರಲ್ಲಿ ದೈವಿ ಗುಣ ಅಂತೂ ಇಲ್ಲ. ನೀವೀಗ ಯಾವ ಸ್ಥಾನದಲ್ಲಿ ಬೇಕಾದರೂ ಸೇವೆಯನ್ನು ಮಾಡಬಹುದು. ಬಲೆ ನೀವು ಬಹಳ ದೊಡ್ಡ ಉದ್ಯೋಗವನ್ನು ಮಾಡುತ್ತಿರಬಹುದು, ಗೃಹಸ್ಥ ವ್ಯವಹಾರದಲ್ಲಿ ಇದ್ದರೂ ಕೂಡ ನೀವು ಸೇವೆಯ ಮೂಲಕ ಸಂಪಾದನೆಯನ್ನು ಮಾಡಿಕೊಳ್ಳಬೇಕು. ಈ ಜ್ಞಾನ ಮಾರ್ಗದಲ್ಲಿ ಪವಿತ್ರತೆಯೇ ಮುಖ್ಯ ಮಾತಾಗಿದೆ. ಪವಿತ್ರತೆ ಇದ್ದರೆ ಅಲ್ಲಿ ಶಾಂತಿ ಮತ್ತು ಸಂಪತ್ತು ಇರುತ್ತದೆ. ನೀವು ಸಂಪೂರ್ಣ ಪವಿತ್ರರಾದರೆ ಪುನಃ ನೀವು ಈ ಸಾಕಾರ ಜಗತ್ತಿನಲ್ಲಿ ಇರಲು ಸಾಧ್ಯ ಇಲ್ಲ. ಏಕೆಂದರೆ ಈಗ ನಾವು ಪವಿತ್ರರಾಗಿ ಅವಶ್ಯವಾಗಿ ವಾಪಸ್ ಮನೆಗೆ ಹೋಗಬೇಕು. ಆತ್ಮ ಪವಿತ್ರ ಆದ ನಂತರ ಆತ್ಮ ಈ ಹಳೆಯ ಶರೀರದಲ್ಲಿ ಇರಲು ಸಾಧ್ಯ ಇಲ್ಲ. ಆತ್ಮ ಪವಿತ್ರ ಆದ ನಂತರ ಆತ್ಮ ಈ ಹಳೆಯ ಶರೀರದ ಜೊತೆಗೆ ಇರಲು ಸಾಧ್ಯ ಇಲ್ಲ.
ಈ ಶರೀರ ಅಪವಿತ್ರ ಆಗಿದೆ, ಪಂಚತತ್ವ ಕೂಡ ಅಪವಿತ್ರ ಆಗಿದೆ. ಅಪವಿತ್ರ ಪಂಚತತ್ವದಿಂದ ಈ ಶರೀರ ತಯಾರಾಗುತ್ತದೆ. ಇದಕ್ಕೆ ಮಣ್ಣಿನ ಗೊಂಬೆ ಎಂದು ಕರೆಯಲಾಗುತ್ತದೆ. ಪಂಚತತ್ವದ ಒಂದು ಶರೀರ ಸಮಾಪ್ತಿಯಾಗುತ್ತದೆ ಮತ್ತು ಇನ್ನೊಂದು ಶರೀರ ತಯಾರಾಗುತ್ತದೆ. ಆತ್ಮ ಅಂತೂ ಸದಾಕಾಲಕ್ಕೂ ಅಮರ ಆಗಿ ಇರುತ್ತದೆ. ಆತ್ಮವನ್ನು ಯಾವ ವಸ್ತುವಿನಿಂದನೂ ಎಂದೂ ನಿರ್ಮಾಣ ಮಾಡುವುದಿಲ್ಲ. ಆತ್ಮ ಯಾವುದೋ ಸಾಮಗ್ರಿಯ ಮೂಲಕ ತಯಾರಾಗುವಂತಹ ವಸ್ತು ಅಲ್ಲ. ಶರೀರ ಮೊದಲು ಸಣ್ಣದಾಗಿರುತ್ತದೆ, ನಂತರ ಶರೀರ ಬಹಳ ದೊಡ್ಡದಾಗಿ ಬೆಳೆಯುತ್ತದೆ. ನಿಮಗೆ ಎಷ್ಟೊಂದು ಕರ್ಮೇಂದ್ರಿಯ ಸಿಗುತ್ತದೆ. ಆತ್ಮ ಕರ್ಮೇಂದ್ರಿಯದ ಮೂಲಕ ಸಂಪೂರ್ಣ ಪಾತ್ರವನ್ನು ಅಭಿನಯ ಮಾಡುತ್ತದೆ. ಈ ಜಗತ್ತು ಅದ್ಭುತವಾದ ಜಗತ್ತಾಗಿದೆ. ಈ ಜಗತ್ತಿನಲ್ಲಿ ಪರಮಾತ್ಮ ತಂದೆ ಎಲ್ಲರಿಗಿಂತ ಬಹಳ ದೊಡ್ಡ ಅದ್ಭುತ ಆಗಿದ್ದಾರೆ. ಪರಮಾತ್ಮ ತಂದೆ ಆತ್ಮರಿಗೆ ತಮ್ಮ ಪರಿಚಯವನ್ನು ನೀಡುತ್ತಾರೆ. ಆತ್ಮರಾದ ನಾವು ಬಹಳ ಸಣ್ಣ ಬಿಂದು ಆಗಿದ್ದೇವೆ. ಆತ್ಮ ಶರೀರದಲ್ಲಿ ಪ್ರವೇಶವನ್ನು ಮಾಡುತ್ತದೆ. ಈ ಜಗತ್ತಿನಲ್ಲಿರುವ ಪ್ರತಿಯೊಂದು ವಸ್ತುವು ಅದ್ಭುತವಾದ ವಸ್ತು ಆಗಿದೆ. ಆತ್ಮ ಬಹಳಷ್ಟು ಅದ್ಭುತ ಆಗಿದೆ. ಪ್ರಾಣಿಗಳ ಶರೀರ ಹೇಗೆ ತಯಾರಾಗುತ್ತದೆ ನೋಡಿ. ಪ್ರಾಣಿಗಳ ಶರೀರ ಕೂಡ ವಿಚಿತ್ರ ರೂಪದಲ್ಲಿ ತಯಾರಾಗುತ್ತದೆ. ಪ್ರಾಣಿಗಳ ಶರೀರ ಕೂಡ ಅದ್ಭುತ ರೂಪದಲ್ಲಿ ತಯಾರಾಗುತ್ತದೆ. ಆತ್ಮ ಬಹಳಷ್ಟು ಸಣ್ಣದಾಗಿದೆ. ಸಣ್ಣ ಜ್ಯೋತಿ ರೂಪದಲ್ಲಿರುವಂತಹ ಆತ್ಮ ಪ್ರಾಣಿಗಳಲ್ಲೂ ಕೂಡ ಇದೆ. ಆನೆ ನೋಡಲು ಎಷ್ಟು ದೊಡ್ಡದಾಗಿದೆ, ಅಷ್ಟು ದೊಡ್ಡ ಆನೆಯಲ್ಲಿ ಇಷ್ಟು ಸಣ್ಣ ಆತ್ಮ ಹೋಗಿ ಕುಳಿತುಕೊಳ್ಳುತ್ತದೆ. ಪರಮಾತ್ಮ ತಂದೆ ಮನುಷ್ಯ ಜನ್ಮದ ಬಗ್ಗೆ ಇಲ್ಲಿ ಮಕ್ಕಳಿಗೆ ಎಲ್ಲಾ ಮಾತನ್ನು ತಿಳಿಸುತ್ತಿದ್ದಾರೆ. ಮನುಷ್ಯರು ಎಷ್ಟು ಜನ್ಮವನ್ನು ಪಡೆದುಕೊಳ್ಳುತ್ತಾರೆ ಎಂದು ಪರಮಾತ್ಮ ತಂದೆ ತಿಳಿಸುತ್ತಾರೆ. ನೀವು 84 ಲಕ್ಷ ಜನ್ಮವನ್ನು ಪಡೆದುಕೊಳ್ಳಲು ಸಾಧ್ಯ ಇಲ್ಲ. ಜಗತ್ತಿನಲ್ಲಿ ಎಷ್ಟು ಧರ್ಮ ಇದೆಯೋ ಅಷ್ಟು ವಿಭಿನ್ನತೆಯ ಶರೀರ ತಯಾರಾಗುತ್ತದೆ ಅನ್ನುವ ಮಾತನ್ನು ಪರಮಾತ್ಮ ತಂದೆ ತಿಳಿಸಿದ್ದಾರೆ. ಪ್ರತಿಯೊಂದು ಆತ್ಮ ತನ್ನದೇ ಆದಂತಹ ಶರೀರವನ್ನು ಧಾರಣೆ ಮಾಡಿಕೊಳ್ಳುತ್ತದೆ. ಇದು ಅದ್ಭುತವಾದ ಮಾತಾಗಿದೆ. ಪುನಃ ಯಾವಾಗ ನಾಟಕ ಚಕ್ರ ಪುನರಾವರ್ತನೆ ಆಗುತ್ತದೆಯೋ ಆಗ ಪ್ರತಿಯೊಂದು ಜನ್ಮದಲ್ಲೂ ಶಾರೀರಿಕ ಚಿತ್ರ, ನಾಮ, ರೂಪ ಎಲ್ಲವೂ ಬದಲಾಗುತ್ತದೆ. ಶ್ರೀಕೃಷ್ಣ ಕಪ್ಪಾಗಿದ್ದಾರೆ ಮತ್ತು ಶ್ರೀಕೃಷ್ಣ ಸುಂದರ ಆಗಿದ್ದಾರೆ ಎಂದು ಹೇಳಲು ಸಾಧ್ಯ ಇಲ್ಲ. ಇಲ್ಲ, ಶ್ರೀಕೃಷ್ಣನ ಆತ್ಮ ಮೊದಲು ಸುಂದರ ಆಗಿತ್ತು, ನಂತರ 84 ಜನ್ಮವನ್ನು ಪಡೆದುಕೊಂಡು ಶ್ರೀಕೃಷ್ಣ ಕಪ್ಪಾಗುತ್ತಾರೆ. ನಿಮ್ಮ ಆತ್ಮ ಕೂಡ ಭಿನ್ನ ಭಿನ್ನ ಶಾರೀರಿಕ ಚಿತ್ರವನ್ನು ಧಾರಣೆ ಮಾಡಿಕೊಂಡು ಭಿನ್ನ ಭಿನ್ನ ಶರೀರವನ್ನು ಪಡೆದುಕೊಂಡು ಪಾತ್ರವನ್ನು ಅಭಿನಯ ಮಾಡುತ್ತದೆ. ಇದೆಲ್ಲ ನಾಟಕ ಆಗಿದೆ. ಈಗ ಮಕ್ಕಳಿಗೆ ಎಂದು ಯಾವ ಮಾತಿನ ಚಿಂತೆಯೂ ಇರಬಾರದು. ಈಗ ಮಕ್ಕಳಾದ ನೀವು ಎಂದು ಯಾವ ಮಾತಿನ ಚಿಂತೆಯನ್ನು ಮಾಡಬಾರದು. ಏಕೆಂದರೆ ಎಲ್ಲರೂ ಪಾತ್ರಧಾರಿಗಳಾಗಿದ್ದಾರೆ. ಆತ್ಮ ಒಂದು ಶರೀರವನ್ನು ತ್ಯಾಗ ಮಾಡಿ ಇನ್ನೊಂದು ಶರೀರವನ್ನು ಧಾರಣೆ ಮಾಡಿಕೊಂಡು ಪಾತ್ರವನ್ನು ಅಭಿನಯ ಮಾಡುತ್ತದೆ. ಪ್ರತಿಯೊಂದು ಜನ್ಮದಲ್ಲೂ ನಮ್ಮ ಸಂಬಂಧಿಗಳು ಚೇಂಜ್ ಆಗುತ್ತಿರುತ್ತಾರೆ. ಪ್ರತಿಯೊಂದು ಜನ್ಮದಲ್ಲೂ ನಮಗೆ ಬೇರೆ ಸಂಬಂಧಿಗಳೇ ಸಿಗುತ್ತಾರೆ. ಅಂದ ಮೇಲೆ ಪರಮಾತ್ಮ ತಂದೆ ತಿಳಿಸುತ್ತಾರೆ, ಇದು ಮಾಡಿ ಮಾಡಲ್ಪಟ್ಟಂತಹ ನಾಟಕ ಆಗಿದೆ. ಆತ್ಮವೇ 84 ಜನ್ಮವನ್ನು ಪಡೆದುಕೊಂಡು ತಮೋ ಪ್ರಧಾನ ಆಗಿದೆ. ಈಗ ಪುನಃ ಆತ್ಮವನ್ನು ಸತೋ ಪ್ರಧಾನ ಮಾಡಿಕೊಳ್ಳಬೇಕು. ನೀವೀಗ ಅವಶ್ಯವಾಗಿ ಪಾವನ ಆಗಬೇಕು. ಮೊದಲು ಪಾವನ ಸೃಷ್ಟಿ ಇತ್ತು, ಈಗ ಸೃಷ್ಟಿ ಪತಿತ ಆಗಿದೆ. ಪುನಃ ಸೃಷ್ಟಿ ಪಾವನ ಆಗಬೇಕು.
ಸತೋ ಪ್ರಧಾನರು ತಮೋ ಪ್ರಧಾನರು ಅನ್ನುವ ಶಬ್ದ ಇದೆ. ಮೊದಲು ಸೃಷ್ಟಿ ಸತೋ ಪ್ರಧಾನ ಆಗಿತ್ತು, ನಂತರ ಸೃಷ್ಟಿ ಸತೋ ಆಗುತ್ತದೆ, ನಂತರ ರಜೋ, ನಂತರ ತಮೋ ಸೃಷ್ಟಿ ನಿರ್ಮಾಣ ಆಗುತ್ತದೆ. ಈಗ ಎಲ್ಲರೂ ತಮೋ ಪ್ರಧಾನ ಆಗಿದ್ದಾರೆ. ಅಂದ ಮೇಲೆ ಪುನಃ ಎಲ್ಲರೂ ಸತೋ ಪ್ರಧಾನ ಆಗುವುದು ಹೇಗೆ? ಪತಿತರಿಂದ ಪಾವನ ಆಗುವುದು ಹೇಗೆ? ಮಳೆಯ ನೀರು ಯಾರನ್ನೂ ಪಾವನ ಮಾಡುವುದಿಲ್ಲ. ಮಳೆಯ ನೀರಿನಿಂದ ಯಾರೂ ಪಾವನ ಆಗಲು ಸಾಧ್ಯ ಇಲ್ಲ. ಮಳೆಯ ಮೂಲಕ ಅನೇಕ ಮನುಷ್ಯರಿಗೆ ಸಾವು ಬರುತ್ತದೆ. ಪ್ರವಾಹ ಬಂದಾಗ ಎಷ್ಟೋ ಜನ ಆ ನೀರಿನಲ್ಲಿ ಮುಳುಗಿ ಹೋಗುತ್ತಾರೆ. ಪರಮಾತ್ಮ ತಂದೆ ತಿಳಿಸುತ್ತಾರೆ, ಬೇರೆ ಯಾವ ದೇಶವೂ ಉಳಿಯುವುದಿಲ್ಲ. ಪ್ರಾಕೃತಿಕ ವಿಕೋಪ ನಿಮಗೆ ಸಹಯೋಗವನ್ನು ನೀಡುತ್ತದೆ. ಜಗತ್ತಿನಲ್ಲಿ ಎಷ್ಟೊಂದು ಜನ ಮನುಷ್ಯರಿದ್ದಾರೆ, ಎಷ್ಟೊಂದು ಜನ ಪ್ರಾಣಿಗಳಿದ್ದಾರೆ. ಪ್ರವಾಹ ಬಂದಾಗ ಬಹಳಷ್ಟು ಜನ ಮನುಷ್ಯರು, ಪ್ರಾಣಿಗಳು ಆ ಪ್ರವಾಹದಲ್ಲಿ ಕೊಚ್ಚಿಕೊಂಡು ಹೋಗುತ್ತಾರೆ ಎಂದು ಈ ರೀತಿ ತಿಳಿದುಕೊಳ್ಳಬೇಡಿ. ಆ ನೀರಿನ ಮೂಲಕ ಮನುಷ್ಯರು ಪಾವನ ಆಗುತ್ತಾರೆ ಎಂದು ತಿಳಿದುಕೊಳ್ಳಬೇಡಿ. ಕೇವಲ ಅವರ ಶರೀರ ಆ ಪ್ರವಾಹದಲ್ಲಿ ಕೊಚ್ಚಿಕೊಂಡು ಹೋಗುತ್ತದೆ. ಇಲ್ಲಿ ಪತಿತ ಆದಂತಹ ಶರೀರ ಪಾವನ ಆಗುವುದಿಲ್ಲ. ಆತ್ಮ ಪಾವನ ಆಗಬೇಕಾಗಿದೆ. ಇಲ್ಲಿ ಶರೀರ ಪಾವನ ಆಗುವ ಅವಶ್ಯಕತೆ ಇಲ್ಲ. ಅಂದ ಮೇಲೆ ಪತಿತ ಪಾವನ ಒಬ್ಬ ಪರಮಾತ್ಮ ತಂದೆಯಾಗಿದ್ದಾರೆ. ಜಗತ್ತಿನಲ್ಲಿ ಅನೇಕರು ತಮ್ಮನ್ನು ತಾವು ಜಗದ್ಗುರುಗಳು ಎಂದು ಹೇಳಿಕೊಳ್ಳುತ್ತಾರೆ. ಇನ್ನು ಎಲ್ಲರಿಗೂ ಸದ್ಗತಿಯನ್ನು ನೀಡುವುದೇ ಗುರುವಿನ ಕೆಲಸ ಆಗಿದೆ. ಒಬ್ಬ ಪರಮಾತ್ಮ ತಂದೆ ಮಾತ್ರ ಸದ್ಗತಿದಾತ ಆಗಿದ್ದಾರೆ. ಪರಮಾತ್ಮ ತಂದೆ ಸದ್ಗುರು ಆಗಿ ಸದ್ಗತಿಯನ್ನು ನೀಡುತ್ತಾರೆ. ಪರಮಾತ್ಮ ತಂದೆ ಅನೇಕ ಮಾತಿನ ಬಗ್ಗೆ ಮಕ್ಕಳಿಗೆ ತಿಳಿಸುತ್ತಿರುತ್ತಾರೆ. ಮಕ್ಕಳಿಗೆ ಪರಮಾತ್ಮ ತಂದೆ ಅನೇಕ ಜ್ಞಾನದ ಮಾತನ್ನು ತಿಳಿಸಿದಾಗ ಈ ಬ್ರಹ್ಮ ತಂದೆ ಕೂಡ ಶಿವ ತಂದೆ ಹೇಳುವಂತಹ ಜ್ಞಾನದ ಮಾತನ್ನು ಕೇಳಿಸಿಕೊಳ್ಳುತ್ತಾರೆ. ಹೇಗೆ ಗುರುಗಳು ತಮ್ಮ ಶಿಷ್ಯರಿಗೆ ಶಿಕ್ಷಣವನ್ನು ಕಲಿಸುವುದಕ್ಕೋಸ್ಕರ ಶಿಷ್ಯರನ್ನು ತಮ್ಮ ಪಕ್ಕದಲ್ಲಿ ಕೂರಿಸಿಕೊಳ್ಳುತ್ತಾರೆ, ಅದೇ ರೀತಿ ಬ್ರಹ್ಮ ತಂದೆಯ ಪಕ್ಕದಲ್ಲಿ ಶಿವ ತಂದೆ ಹೋಗಿ ಕುಳಿತುಕೊಳ್ಳುತ್ತಾರೆ. ಬ್ರಹ್ಮನ ತನುವಿನಲ್ಲಿ ಕುಳಿತು ಶಿವ ತಂದೆ ಜ್ಞಾನವನ್ನು ತಿಳಿಸುತ್ತಾರೆ. ಅಂದ ಮೇಲೆ ಈ ಬ್ರಹ್ಮ ತಂದೆ ಕೂಡ ಮಕ್ಕಳಿಗೆ ಜ್ಞಾನವನ್ನು ತಿಳಿಸುತ್ತಾರೆ. ಆದ್ದರಿಂದ ಗುರು ಆದಂತಹ ಬ್ರಹ್ಮ ನಂಬರ್ 1 ಅಲ್ಲಿ ಬರುತ್ತಾರೆ. ಶಂಕರ್ನ ಬಗ್ಗೆ ಜಗತ್ತಿನ ಜನ ಹೇಳುತ್ತಾರೆ, ಶಂಕರ ಕಣ್ಣನ್ನು ತೆರೆದರೆ ಎಲ್ಲಾ ಭಸ್ಮ ಆಗುತ್ತದೆ, ಶಂಕರ ಕಣ್ಣನ್ನು ತೆರೆದರೆ ಎಲ್ಲವನ್ನೂ ಭಸ್ಮ ಮಾಡುತ್ತಾರೆ ಎಂದು. ಆದ್ದರಿಂದ ಶಂಕರನಿಗೆ ಗುರು ಎಂದು ಕರೆಯಲು ಸಾಧ್ಯ ಇಲ್ಲ. ಪುನಃ ಪರಮಾತ್ಮ ತಂದೆ ತಿಳಿಸುತ್ತಾರೆ, ಮಕ್ಕಳೇ, ತಂದೆಯಾದ ನನ್ನೊಬ್ಬನನ್ನೇ ನೆನಪು ಮಾಡಿ. ಕೆಲವು ಮಕ್ಕಳು ಹೇಳುತ್ತಾರೆ, ಎಷ್ಟೊಂದು ಉದ್ಯೋಗ ವ್ಯವಹಾರದ ಚಿಂತೆ ಇರುತ್ತದೆ, ನನಗೆ ಉದ್ಯೋಗ ವ್ಯವಹಾರದ ಚಿಂತೆ ಬಹಳಷ್ಟು ಇದೆ ಎಂದು ಕೆಲವು ಮಕ್ಕಳು ಹೇಳುತ್ತಾರೆ. ಈ ಉದ್ಯೋಗ ವ್ಯವಹಾರದ ಚಿಂತೆಯಲ್ಲಿ ಸಿಕ್ಕಿ ಹಾಕಿಕೊಂಡಿರುವ ನಾನು ಸ್ವಯಂವನ್ನು ಆತ್ಮ ಎಂದು ತಿಳಿದುಕೊಂಡು ಹೇಗೆ ಪರಮಾತ್ಮ ತಂದೆಯನ್ನು ನೆನಪು ಮಾಡಲಿ ಎಂದು ಕೆಲವು ಮಕ್ಕಳು ಕೇಳುತ್ತಾರೆ. ಪರಮಾತ್ಮ ತಂದೆ ತಿಳಿಸುತ್ತಾರೆ, ಭಕ್ತಿ ಮಾರ್ಗದಲ್ಲೂ ಕೂಡ ನೀವು ಹೇ ಈಶ್ವರ, ಹೇ ಭಗವಂತ ಎಂದು ಕರೆದು ಪರಮಾತ್ಮ ತಂದೆಯನ್ನು ನೆನಪು ಮಾಡುತ್ತಾ ಬಂದಿದ್ದೀರಾ. ಯಾವಾಗ ನಿಮ್ಮ ಜೀವನದಲ್ಲಿ ದುಃಖ ಇರುತ್ತದೆಯೋ ಆಗ ನೀವು ಪರಮಾತ್ಮ ತಂದೆಯನ್ನು ನೆನಪು ಮಾಡುತ್ತೀರಾ. ಸಾಯುವ ಸಮಯದಲ್ಲಿ ಎಲ್ಲರಿಗೂ ರಾಮ ರಾಮ ಎಂದು ಜಪವನ್ನು ಮಾಡಿ ಎಂದು ಹೇಳಿಕೊಡುತ್ತಾರೆ. ಜಗತ್ತಿನಲ್ಲಿ ಅನೇಕ ಸಂಸ್ಥೆಗಳಿದೆ, ಅವರು ರಾಮ ರಾಮ ಅನ್ನುವ ನಾಮವನ್ನು ದಾನವಾಗಿ ನೀಡುತ್ತಾರೆ. ಹೇಗೆ ನೀವು ಜ್ಞಾನವನ್ನು ದಾನವಾಗಿ ನೀಡುತ್ತೀರೋ ಅದೇ ರೀತಿ ಜಗತ್ತಿನಲ್ಲಿ ಅನ್ಯರು ರಾಮ ಅನ್ನುವ ಶಬ್ದವನ್ನು ಹೇಳಿ, ರಾಮ ಎಂದು ಹೇಳಿ ಎಂದು ರಾಮನಾಮವನ್ನು ದಾನವಾಗಿ ನೀಡುತ್ತಾರೆ. ನೀವೀಗ ಹೇಳುತ್ತೀರಾ ಶಿವತಂದೆಯನ್ನು ನೆನಪು ಮಾಡಿ ಎಂದು. ಆದರೆ ಅವರಿಗೆ ಶಿವತಂದೆಯ ಬಗ್ಗೆ ಗೊತ್ತಿಲ್ಲ, ಕೇವಲ ರಾಮ ರಾಮ ಎಂದು ಹೇಳುತ್ತಿರುತ್ತಾರೆ. ಜಗತ್ತಿನ ಜನ ಸಾಯುವ ಪರಿಸ್ಥಿತಿಯಲ್ಲಿರುವ ವ್ಯಕ್ತಿಗೆ ರಾಮ ಎಂದು ಹೇಳಿ ಎಂದು ಏಕೆ ಹೇಳಿಕೊಡಬೇಕು? ಏಕೆಂದರೆ ಜಗತ್ತಿನ ಜನರ ದೃಷ್ಟಿಯಲ್ಲಿ ಪರಮಾತ್ಮ ತಂದೆ ಎಲ್ಲರಲ್ಲೂ ಇದ್ದಾರೆ. ಪರಮಾತ್ಮ ಎಲ್ಲರಲ್ಲೂ ಇದ್ದಾರೆ ಅಂದ ಮೇಲೆ ಪುನಃ ಪರಮಾತ್ಮ ತಂದೆಯ ಹೆಸರನ್ನು ಏಕೆ ಹೇಳಬೇಕು? ಇಲ್ಲಿ ಪರಮಾತ್ಮ ತಂದೆ ಕುಳಿತು ಮಕ್ಕಳಿಗೆ ತಿಳಿಸುತ್ತಿದ್ದಾರೆ. ರಾಮನಿಗೆ ಪರಮಾತ್ಮ ಎಂದು ಕರೆಯುವುದಿಲ್ಲ, ಶ್ರೀಕೃಷ್ಣನಿಗೂ ಕೂಡ ಪರಮಾತ್ಮ ಎಂದು ಕರೆಯುವುದಿಲ್ಲ. ರಾಮನಿಗೆ ದೇವತೆ ಎಂದು ಕರೆಯಲಾಗುತ್ತದೆ, ಕೃಷ್ಣನಿಗೆ ದೇವತೆ ಎಂದು ಕರೆಯಲಾಗುತ್ತದೆ. ಅವರ ಜೀವನದಲ್ಲೂ ಕೂಡ ಕಲೆಗಳು ಕಡಿಮೆ ಆಗುತ್ತದೆ. ರಾಮ ಮತ್ತು ಕೃಷ್ಣನ ಜೀವನದಲ್ಲಿ ಕಲೆಗಳು ಕಡಿಮೆ ಆಗುತ್ತದೆ. ಪ್ರತಿಯೊಂದು ವಸ್ತುವಿನ ಕಲೆ ಕಡಿಮೆ ಆಗುತ್ತಾ ಹೋಗುತ್ತದೆ. ಬಟ್ಟೆ ಕೂಡ ಮೊದಲು ಹೊಸದಾಗಿರುತ್ತದೆ, ನಂತರ ಅದೇ ವಸ್ತ್ರ ಹಳೆಯದಾಗುತ್ತದೆ. ಅಂದ ಮೇಲೆ ಪರಮಾತ್ಮ ತಂದೆ ಎಷ್ಟೊಂದು ಜ್ಞಾನದ ಮಾತನ್ನು ಮಕ್ಕಳಿಗೆ ತಿಳಿಸುತ್ತಾರೆ. ಪುನಃ ತಂದೆ ಹೇಳುತ್ತಾರೆ, ನನ್ನ ಮಧುರಾತಿ ಮಧುರ ಆತ್ಮಿಕ ಮಕ್ಕಳೇ, ಸ್ವಯಂ ಅನ್ನು ಆತ್ಮ ಎಂದು ತಿಳಿದುಕೊಳ್ಳಿ. ಪರಮಾತ್ಮ ತಂದೆಯಾದ ನನ್ನನ್ನು ಸ್ಮರಣೆ ಮಾಡಿ ಮಾಡಿ ಸುಖದ ಅನುಭವ ಮಾಡಿ. ಇದು ದುಃಖದ ಜಗತ್ತಾಗಿದೆ, ಇದು ದುಃಖಧಾಮ ಆಗಿದೆ. ಅಂದ ಮೇಲೆ ನೀವೀಗ ತಂದೆಯನ್ನು ನೆನಪು ಮಾಡಿ, ತಂದೆ ನೀಡುವಂತಹ ಆಸ್ತಿಯನ್ನು ನೆನಪು ಮಾಡಿ. ಪರಮಾತ್ಮ ತಂದೆಯನ್ನು ನೆನಪು ಮಾಡುತ್ತಾ ನೆನಪು ಮಾಡುತ್ತಾ ನೀವು ಅಪಾರ ಸುಖವನ್ನು ಪ್ರಾಪ್ತಿ ಮಾಡಿಕೊಳ್ಳುತ್ತೀರಾ. ತಂದೆಯ ನೆನಪಿನ ಮೂಲಕ ನಿಮ್ಮ ತನುವಿನ ಕಲಹ, ಕ್ಲೇಶ, ಕಾಯಿಲೆ ಎಲ್ಲವೂ ಸಮಾಪ್ತಿಯಾಗುತ್ತದೆ. ಪರಮಾತ್ಮ ತಂದೆಯ ನೆನಪಿನ ಮೂಲಕ ನಮ್ಮ ಜೀವನದ ಎಲ್ಲಾ ಕಲಹಗಳು ಅಂದರೆ ಜಗಳಗಳು ಮತ್ತು ಪರಮಾತ್ಮ ತಂದೆಯ ನೆನಪಿನ ಮೂಲಕ ನಮ್ಮ ಜೀವನದ ಎಲ್ಲಾ ಪ್ರಕಾರದ ವಿಘ್ನಗಳು ಮತ್ತು ಎಲ್ಲಾ ಪ್ರಕಾರದ ಕಾಯಿಲೆಯಿಂದ ನಾವು ಮುಕ್ತ ಆಗುತ್ತೇವೆ. 21 ಜನ್ಮಕ್ಕೋಸ್ಕರ ನೀವು ನಿರೋಗಿಯಾಗಿ ಬಿಡುತ್ತೀರಾ. ತನುವಿನ ಎಲ್ಲಾ ಕಲಹ ಕ್ಲೇಶಗಳು ಸಮಾಪ್ತಿಯಾಗುತ್ತದೆ, ತನುವಿನ ರೋಗ ಸಮಾಪ್ತಿಯಾಗುತ್ತದೆ, ಜಗಳ ವಿಘ್ನ ಸಮಾಪ್ತಿಯಾಗುತ್ತದೆ ಮತ್ತು ನೀವು ಜೀವನ್ ಮುಕ್ತಿಯ ಪದವಿಯನ್ನು ಪಡೆದುಕೊಳ್ಳುತ್ತೀರಾ. ಪರಮಾತ್ಮ ತಂದೆಯ ನೆನಪಿನ ಮೂಲಕ ತನುವಿನ ಕಲಹ ಕ್ಲೇಶಗಳು ಸಮಾಪ್ತಿಯಾಗುತ್ತದೆ ಎಂದು ಗಾಯನವನ್ನು ಮಾಡುತ್ತಾರೆ. ಆದರೆ ತಂದೆಯನ್ನು ನೆನಪು ಮಾಡಬೇಕು ಅನ್ನುವ ಮಾತನ್ನು ಜೀವನದಲ್ಲಿ ಧಾರಣೆ ಮಾಡಿಕೊಳ್ಳುವುದಿಲ್ಲ. ಈಗ ಪರಮಾತ್ಮ ತಂದೆ ಪ್ರತ್ಯಕ್ಷದಲ್ಲಿ ಮಕ್ಕಳಾದ ನಿಮಗೆ ತಿಳಿಸುತ್ತಿದ್ದಾರೆ, ತಂದೆಯಾದ ನನ್ನ ಸ್ಮರಣೆಯನ್ನು ನೀವು ಮಾಡಿ, ಆಗ ನಿಮ್ಮ ಜೀವನದ ಎಲ್ಲಾ ಮನೋಕಾಮನೆಗಳು ಪೂರ್ಣ ಆಗುತ್ತದೆ, ನೀವು ಸುಖಿಗಳಾಗುತ್ತೀರಾ. ಪೆಟ್ಟನ್ನು ತಿಂದು ನಂತರ ಒಂದು ತುಂಡು ರೊಟ್ಟಿಯನ್ನು ತಿನ್ನುವುದು ಒಳ್ಳೆಯ ಮಾತಲ್ಲ. ಶಿಕ್ಷೆಯನ್ನು ಅನುಭವ ಮಾಡಿ ಒಂದು ತುಂಡು ರೊಟ್ಟಿಯನ್ನು ತಿನ್ನುವುದು ಒಳ್ಳೆಯದಲ್ಲ. ಅಂದ ಮೇಲೆ ಎಲ್ಲರೂ ಬಿಸಿಯಾದ ರೊಟ್ಟಿಯನ್ನು ತಿನ್ನಬೇಕು, ತಾಜಾ ರೊಟ್ಟಿಯನ್ನು ತಿನ್ನಬೇಕು ಎಂದು ಬಯಸುತ್ತಾರೆ. ವರ್ತಮಾನ ಸಮಯದಲ್ಲಿ ಎಲ್ಲಾ ಅಡಿಗೆಗೂ ಎಣ್ಣೆಯನ್ನು ಬಳಸುತ್ತಾರೆ. ವರ್ತಮಾನ ಸಮಯದಲ್ಲಿ ಎಣ್ಣೆಯ ಮೂಲಕ ಅಡಿಗೆಯನ್ನು ತಯಾರು ಮಾಡುತ್ತಾರೆ. ಸತ್ಯುಗದಲ್ಲಿ ತುಪ್ಪದ ನದಿಯೇ ಹರಿಯುತ್ತದೆ. ಈಗ ಮಕ್ಕಳಾದ ನೀವು ಪರಮಾತ್ಮ ತಂದೆಯ ಸ್ಮರಣೆಯನ್ನು ಮಾಡಬೇಕು. ಪರಮಾತ್ಮ ತಂದೆ ಎಂದೂ ಮಕ್ಕಳಿಗೆ ಈ ರೀತಿ ಹೇಳುವುದಿಲ್ಲ, ನೀವು ಮಧುಬನಕ್ಕೆ ಬಂದು ಇಲ್ಲೇ ಕುಳಿತು ತಂದೆಯನ್ನು ನೆನಪು ಮಾಡಿ ಎಂದು ಹೇಳುವುದಿಲ್ಲ. ಇಲ್ಲ, ನೀವು ಕೇವಲ ಕುಳಿತೇ ಪರಮಾತ್ಮ ತಂದೆಯನ್ನು ನೆನಪು ಮಾಡುವ ಅವಶ್ಯಕತೆ ಇಲ್ಲ. ನೀವು ನಡೆದಾಡುತ್ತಾ, ತಿರುಗಾಡುತ್ತಾ, ಸುತ್ತಾಡುತ್ತಾ ಪರಮಾತ್ಮ ತಂದೆಯನ್ನು ನೆನಪು ಮಾಡಬೇಕು. ನೀವು ಉದ್ಯೋಗ ವ್ಯವಹಾರ ಮುಂತಾದದ್ದನ್ನು ಮಾಡಬೇಕು. ಉದ್ಯೋಗ ವ್ಯವಹಾರವನ್ನು ಮಾಡುತ್ತಿದ್ದರೂ ಕೂಡ ಬುದ್ಧಿಯಲ್ಲಿ ಒಬ್ಬ ತಂದೆಯ ಸ್ಮೃತಿ ಇರಬೇಕು. ಲೌಕಿಕದಲ್ಲಿರುವಂತಹ ಮಕ್ಕಳು ನೌಕರಿಯನ್ನು ಮಾಡುತ್ತಿದ್ದರೂ ಕೂಡ ತಮ್ಮ ಲೌಕಿಕ ತಂದೆಯನ್ನು ನೆನಪು ಮಾಡುತ್ತಾರೆ. ಲೌಕಿಕ ಜಗತ್ತಿನಲ್ಲಿ ಮಕ್ಕಳಿಗೆ ನೌಕರಿಯನ್ನು ಮಾಡುತ್ತಿದ್ದರೂ ತಮ್ಮ ಲೌಕಿಕ ತಂದೆಯ ನೆನಪು ಇರುತ್ತದೆ. ಯಾರಾದರೂ ಆ ಮಕ್ಕಳನ್ನು ಕೇಳಿದರೆ ಆ ಮಕ್ಕಳು ತಕ್ಷಣ ನಾವು ಇಂಥವರ ಮಕ್ಕಳಾಗಿದ್ದೇವೆ ಎಂದು ತಮ್ಮ ತಂದೆಯ ಹೆಸರನ್ನು ಹೇಳುತ್ತಾರೆ. ಆ ಲೌಕಿಕ ಮಕ್ಕಳಿಗೆ ತಮ್ಮ ಲೌಕಿಕ ತಂದೆಯ ಆಸ್ತಿಯ ನೆನಪು ಕೂಡ ಇರುತ್ತದೆ. ನೀವೀಗ ಪರಮಾತ್ಮ ತಂದೆಗೆ ಮಕ್ಕಳಾಗಿದ್ದೀರಾ ಅಂದ ಮೇಲೆ ತಂದೆ ನೀಡುವಂತಹ ಆಸ್ತಿಯ ನೆನಪು ಕೂಡ ನಿಮ್ಮ ಬುದ್ಧಿಯಲ್ಲಿ ಇದೆ. ನೀವೀಗ ಪರಮಾತ್ಮ ತಂದೆಯನ್ನು ನೆನಪು ಮಾಡಬೇಕು. ಒಬ್ಬ ತಂದೆಯನ್ನು ಬಿಟ್ಟು ನಮಗೆ ಬೇರೆ ಯಾವ ಸಂಬಂಧಿಗಳೂ ಇಲ್ಲ. ಆತ್ಮರಾದ ನಾವು ಸಂಪೂರ್ಣ ಪಾತ್ರವನ್ನು ಅಭಿನಯ ಮಾಡುತ್ತೇವೆ. ಆತ್ಮದಲ್ಲೇ ಸಂಪೂರ್ಣ ಪಾತ್ರ ಫಿಕ್ಸ್ ಆಗಿದೆ. ಆತ್ಮದಲ್ಲಿ ಯಾವ ಪಾತ್ರ ಫಿಕ್ಸ್ ಆಗಿದೆಯೋ ಅದೇ ಪಾತ್ರ ಪ್ರಕಟ ಆಗುತ್ತಾ ಹೋಗುತ್ತದೆ. ಬ್ರಾಹ್ಮಣ ಕುಲದಲ್ಲಿ ನೀವು ಪ್ರತಿ ಕಲ್ಪದಲ್ಲೂ ಪಾತ್ರವನ್ನು ಅಭಿನಯ ಮಾಡಿದ್ದೀರಾ ಅಂದ ಮೇಲೆ ಸಂಗಮ ಯುಗದ ಸಮಯ ಬಂದಾಗ ಬ್ರಾಹ್ಮಣ ಕುಲದ ಅದೇ ಪಾತ್ರ ನಿಮ್ಮ ಮೂಲಕ ಪ್ರಕಟ ಆಗುತ್ತದೆ. ಪರಮಾತ್ಮ ತಂದೆ ತಿಳಿಸುತ್ತಾರೆ, ನೀವು ಅಡಿಗೆಯನ್ನು ತಯಾರು ಮಾಡಿ, ಸ್ವೀಟ್ ಅನ್ನು ತಯಾರು ಮಾಡಿ. ಆದರೆ ಅಡಿಗೆಯನ್ನು ಮಾಡುವಾಗ, ಸ್ವೀಟ್ ಅನ್ನು ತಯಾರು ಮಾಡುವಾಗ ಶಿವತಂದೆಯ ನೆನಪಿನಲ್ಲೇ ಸ್ಥಿತ ಆಗಬೇಕು. ಶಿವತಂದೆಯ ನೆನಪಿನಲ್ಲಿ ನೀವು ಅಡಿಗೆಯನ್ನು ತಯಾರು ಮಾಡಿದರೆ, ಸ್ವೀಟ್ ಅನ್ನು ತಯಾರು ಮಾಡಿದರೆ ಆ ಸ್ವೀಟ್ ಅನ್ನು ತಿನ್ನುವಂತವರ ಕಲ್ಯಾಣ ಆಗುತ್ತದೆ. ನೀವು ಪರಮಾತ್ಮ ತಂದೆಯ ನೆನಪಿನಲ್ಲಿ ಅಡಿಗೆಯನ್ನು ಮಾಡಿದರೆ ಆ ಅಡಿಗೆಯನ್ನು ಯಾರು ಊಟ ಮಾಡುತ್ತಾರೋ ಅವರಿಗೆ ಸಾಕ್ಷಾತ್ಕಾರ ಕೂಡ ಆಗಬಹುದು. ಬ್ರಹ್ಮ ತಂದೆಯ ಸಾಕ್ಷಾತ್ಕಾರ ಆಗುತ್ತದೆ. ಶುದ್ಧ ಅನ್ನ ಯಾವಾಗ ಒಳಗಡೆ ಹೋಗುತ್ತದೆಯೋ ಆಗ ಅನೇಕರಿಗೆ ಬ್ರಹ್ಮನ ಸಾಕ್ಷಾತ್ಕಾರ ಆಗುತ್ತದೆ, ಶ್ರೀಕೃಷ್ಣನ ಸಾಕ್ಷಾತ್ಕಾರ ಆಗುತ್ತದೆ, ಶಿವತಂದೆಯ ಸಾಕ್ಷಾತ್ಕಾರ ಆಗುತ್ತದೆ. ಪರಮಾತ್ಮ ತಂದೆಯ ನೆನಪಿನಲ್ಲಿ ತಯಾರಾದಂತಹ ಶುದ್ಧ ಅನ್ನವನ್ನು ಯಾರು ಸ್ವೀಕಾರ ಮಾಡುತ್ತಾರೋ ಅವರಿಗೆ ಬ್ರಹ್ಮ ತಂದೆ ಅಥವಾ ಶ್ರೀಕೃಷ್ಣ ಅಥವಾ ಶಿವತಂದೆಯ ಸಾಕ್ಷಾತ್ಕಾರ ಆಗುತ್ತದೆ. ಬ್ರಹ್ಮ ತಂದೆ ಈ ಸಾಕಾರ ಜಗತ್ತಿನಲ್ಲಿ ಇದ್ದಾರೆ. ಬ್ರಹ್ಮ ಕುಮಾರ್, ಬ್ರಹ್ಮ ಕುಮಾರಿ ಅನ್ನುವ ಹೆಸರಿದೆ. ಅನೇಕರಿಗೆ ಬ್ರಹ್ಮ ತಂದೆಯ ಸಾಕ್ಷಾತ್ಕಾರ ಆಗುತ್ತಿರುತ್ತದೆ. ಏಕೆಂದರೆ ಪರಮಾತ್ಮ ತಂದೆಯನ್ನು ನೀವೆಲ್ಲರೂ ನೆನಪು ಮಾಡುತ್ತೀರಾ. ಪರಮಾತ್ಮ ತಂದೆ ಮಕ್ಕಳಿಗೆ ಅನೇಕ ಯುಕ್ತಿಯನ್ನು ತಿಳಿಸುತ್ತಾರೆ. ಜಗತ್ತಿನ ಜನ ತಮ್ಮ ಬಾಯಿಂದ ರಾಮ ರಾಮ ಎಂದು ಹೇಳುತ್ತಾರೆ. ನೀವು ಇಲ್ಲಿ ಬಾಯಿಂದ ಏನನ್ನೂ ಹೇಳುವ ಅವಶ್ಯಕತೆ ಇಲ್ಲ. ಹೇಗೆ ಜಗತ್ತಿನ ಜನ ತಿಳಿದುಕೊಂಡಿದ್ದಾರೆ, ನಾವು ಗುರುನಾನಕ್ ಅವರಿಗೆ ಭೋಗವನ್ನು ಅರ್ಪಣೆ ಮಾಡುತ್ತೇವೆ, ಅಂದರೆ ಗುರುನಾನಕ್ ಅವರಿಗೆ ಪ್ರಸಾದವನ್ನು ಅರ್ಪಣೆ ಮಾಡುತ್ತೇವೆ ಎಂದು ಇಲ್ಲಿ ನೀವು ತಿಳಿದುಕೊಂಡಿದ್ದೀರಾ. ನಾವು ಶಿವತಂದೆಗೆ ಭೋಗವನ್ನು ಅರ್ಪಣೆ ಮಾಡಲು, ಅಂದರೆ ಪ್ರಸಾದವನ್ನು ಅರ್ಪಣೆ ಮಾಡುವುದಕ್ಕೋಸ್ಕರ ಈ ಆಹಾರವನ್ನು ತಯಾರು ಮಾಡುತ್ತಿದ್ದೇವೆ ಎಂದು. ಅಂದ ಮೇಲೆ ಶಿವತಂದೆಯ ನೆನಪಿನಲ್ಲೇ ನೀವು ಆಹಾರವನ್ನು ತಯಾರು ಮಾಡಿದರೆ ಆ ಆಹಾರದ ಮೂಲಕ ಅನೇಕರ ಕಲ್ಯಾಣ ಆಗುತ್ತದೆ. ಮತ್ತು ಶಿವತಂದೆಯ ನೆನಪಿನಲ್ಲಿ ಭೋಜನವನ್ನು ತಯಾರು ಮಾಡಿದಾಗ ಆ ಭೋಜನದಲ್ಲಿ ಶಕ್ತಿ ಬರುತ್ತದೆ, ಭೋಜನ ಶಕ್ತಿಶಾಲಿ ಆಗುತ್ತದೆ.
ಆದ್ದರಿಂದ ಯಾರು ಭೋಜನವನ್ನು ತಯಾರು ಮಾಡುತ್ತಾರೋ ಅಂತವರನ್ನು ಪರಮಾತ್ಮ ತಂದೆ ಕೇಳುತ್ತಾರೆ, ಶಿವ ತಂದೆಯ ನೆನಪಿನಲ್ಲಿ ನೀವು ಭೋಜನವನ್ನು ತಯಾರು ಮಾಡುತ್ತಿದ್ದೀರಾ ತಾನೆ? ಶಿವ ತಂದೆಯ ನೆನಪಿದೆಯೇ ಎಂದು ಅಡಿಗೆ ಮನೆಯಲ್ಲಿ ಬರೆಯಲಾಗಿದೆ. ತಂದೆಯ ನೆನಪಿನಲ್ಲಿ ಸ್ಥಿತಾಗಿ ನೀವು ಭೋಜನವನ್ನು ತಯಾರು ಮಾಡಿದರೆ ಯಾರು ಆ ಭೋಜನವನ್ನು ಸ್ವೀಕಾರ ಮಾಡುತ್ತಾರೋ ಅವರಿಗೂ ಶಕ್ತಿ ಸಿಗುತ್ತದೆ ಮತ್ತು ಪರಮಾತ್ಮ ತಂದೆಯ ನೆನಪಿನಲ್ಲಿ ತಯಾರಾದಂತಹ ಭೋಜನವನ್ನು ಸ್ವೀಕಾರ ಮಾಡಿದಂತಹ ಆತ್ಮರ ಹೃದಯ ಶುದ್ಧ ಆಗುತ್ತದೆ. ಬ್ರಹ್ಮ ಭೋಜನದ ಬಗ್ಗೆ ಗಾಯನ ಇದೆ. ಬ್ರಾಹ್ಮಣರು ತಯಾರು ಮಾಡಿದಂತಹ ಭೋಜನವನ್ನು ದೇವತೆಗಳು ಕೂಡ ಇಷ್ಟಪಡುತ್ತಾರೆ ಅನ್ನುವ ಮಾತು ಶಾಸ್ತ್ರದಲ್ಲೂ ಕೂಡ ಇದೆ. ಬ್ರಾಹ್ಮಣರು ತಯಾರು ಮಾಡಿದಂತಹ ಭೋಜನವನ್ನು ಸ್ವೀಕಾರ ಮಾಡಿದರೆ ಬುದ್ಧಿ ಶುದ್ಧ ಆಗುತ್ತದೆ ಮತ್ತು ಬ್ರಾಹ್ಮಣರು ತಯಾರು ಮಾಡಿದಂತಹ ಭೋಜನವನ್ನು ಸ್ವೀಕಾರ ಮಾಡಿದಾಗ ಶಕ್ತಿ ಬರುತ್ತದೆ. ಬ್ರಹ್ಮ ಭೋಜನಕ್ಕೆ ಬಹಳಷ್ಟು ಮಹಿಮೆ ಇದೆ. ಅಂದ ಮೇಲೆ ಯಾರಿಗೆ ಬ್ರಹ್ಮ ಭೋಜನದ ಬಗ್ಗೆ ಕಾಳಜಿ ಇದೆಯೋ ಅವರು ಬ್ರಹ್ಮ ಭೋಜನವನ್ನು ಸ್ವೀಕಾರ ಮಾಡಿದ ನಂತರ ಆ ತಟ್ಟೆಯನ್ನೂ ಕೂಡ ನೀರಿನಿಂದ ತೊಳೆದು ಆ ನೀರನ್ನು ಕುಡಿಯುತ್ತಾರೆ. ಬ್ರಹ್ಮ ಭೋಜನ ಅಷ್ಟು ಶ್ರೇಷ್ಠ ಆಗಿದೆ ಎಂದು ಕೆಲವರು ತಿಳಿದುಕೊಳ್ಳುತ್ತಾರೆ. ಭೋಜನವನ್ನು ಸ್ವೀಕಾರ ಮಾಡದೆ ನೀವು ಇರಲು ಸಾಧ್ಯ ಇಲ್ಲ. ಬರಗಾಲ ಬಂದಾಗ ಭೋಜನ ಸಿಗದೇ ಇರುವ ಕಾರಣ ಅನೇಕರು ಸಾಯುತ್ತಾರೆ. ಆತ್ಮ ಭೋಜನವನ್ನು ಸ್ವೀಕಾರ ಮಾಡುತ್ತದೆ. ಆತ್ಮ ಕರ್ಮೇಂದ್ರಿಯದ ಮೂಲಕ ಭೋಜನದ ರುಚಿಯನ್ನು ನೋಡುತ್ತದೆ. ಈ ಭೋಜನ ಬಹಳ ಚೆನ್ನಾಗಿದೆ, ಈ ಭೋಜನ ಚೆನ್ನಾಗಿಲ್ಲ, ಇದು ಒಳ್ಳೆಯ ವಸ್ತು ಆಗಿದೆ, ಇದು ಕೆಟ್ಟ ವಸ್ತು ಆಗಿದೆ ಎಂದು ಆತ್ಮ ಹೇಳುತ್ತದೆ. ಇದು ಬಹಳಷ್ಟು ಸ್ವಾದಿಷ್ಟವಾದಂತಹ ಆಹಾರ ಆಗಿದೆ, ಇದು ಬಹಳಷ್ಟು ರುಚಿಕರವಾದಂತಹ ಭೋಜನ ಆಗಿದೆ ಎಂದು ಆತ್ಮ ಹೇಳುತ್ತದೆ. ಈ ಭೋಜನ ಬಹಳಷ್ಟು ಶಕ್ತಿಶಾಲಿಯಾಗಿದೆ ಎಂದು ಆತ್ಮ ಹೇಳುತ್ತದೆ. ಮುಂದೆ ಹೋದಂತೆ ನೀವು ಬಹಳಷ್ಟು ಉನ್ನತಿಯನ್ನು ಪ್ರಾಪ್ತಿ ಮಾಡಿಕೊಳ್ಳುತ್ತೀರಾ, ಏಕೆಂದರೆ ಮುಂದೆ ಹೋದಂತೆ ನಿಮಗೆ ಇಂತಹ ಒಳ್ಳೆಯ ಆಹಾರ ಪ್ರಾಪ್ತಿಯಾಗುತ್ತದೆ. ಆದ್ದರಿಂದ ಮಕ್ಕಳಿಗೆ ಪರಮಾತ್ಮ ತಂದೆ ತಿಳಿಸುತ್ತಾರೆ, ಶಿವ ತಂದೆಯ ನೆನಪಿನಲ್ಲಿ ಸ್ಥಿತಾಗಿ ಭೋಜನವನ್ನು ಸ್ವೀಕಾರ ಮಾಡಿ. ಪರಮಾತ್ಮ ತಂದೆ ಯಾವ ಮಾತನ್ನು ತಿಳಿಸುತ್ತಾರೋ ಮಕ್ಕಳು ಅದನ್ನು ಕಾರ್ಯದಲ್ಲಿ ತರಬೇಕು. ನೀವೀಗ ತವರು ಮನೆಯಲ್ಲಿ ಇದ್ದೀರಾ, ನಂತರ ನೀವು ಮಾವನ ಮನೆಗೆ ಹೋಗುತ್ತೀರಾ. ಸೂಕ್ಷ್ಮ ವತನದಲ್ಲಿ ದೇವತೆಗಳು ಮತ್ತು ಬ್ರಾಹ್ಮಣರು ಪರಸ್ಪರ ಮಿಲನವನ್ನು ಮಾಡುತ್ತಾರೆ. ನೀವು ಭೋಗವನ್ನು ತೆಗೆದುಕೊಂಡು ಸೂಕ್ಷ್ಮ ವತನಕ್ಕೆ ಹೋಗುತ್ತೀರಾ, ಅಂದರೆ ನೈವೇದ್ಯವನ್ನು ತೆಗೆದುಕೊಂಡು ಸೂಕ್ಷ್ಮ ವತನಕ್ಕೆ ಹೋಗುತ್ತೀರಾ. ಅಲ್ಲಿ ದೇವತೆಗಳಿಗೆ ನೈವೇದ್ಯವನ್ನು ಇಡುತ್ತೀರಾ. ದೇವತೆಗಳು ಸೂಕ್ಷ್ಮ ವತನಕ್ಕೆ ಬರುತ್ತಾರೆ. ಬ್ರಾಹ್ಮಣರಾದ ನೀವು ಕೂಡ ಸೂಕ್ಷ್ಮ ವತನಕ್ಕೆ ಹೋಗುತ್ತೀರಾ. ಸೂಕ್ಷ್ಮ ವತನದಲ್ಲಿ ಬ್ರಾಹ್ಮಣರಾದ ನಿಮ್ಮ ಮತ್ತು ದೇವತೆಗಳ ಸಭೆ ನಡೆಯುತ್ತದೆ. ಅಲ್ಲಿ ದೇವತೆಗಳಿಗೆ ನೀವು ಬ್ರಹ್ಮ ಭೋಜನವನ್ನು ಸ್ವೀಕಾರ ಮಾಡಿಸುತ್ತೀರಾ. ಒಳ್ಳೆಯದು. ಮಧುರಾತಿ ಮಧುರ ಅಗಲಿ ಹೋಗಿ ಮರಳಿ ಸಿಕ್ಕಿರುವ ಮಕ್ಕಳ ಪ್ರತಿ ಮಾತ್ಪಿತಾ ಬಾಪ್ತಾದರವರ ನೆನಪು, ಪ್ರೀತಿ ಹಾಗೂ ಸುಪ್ರಭಾತ. ಆತ್ಮಿಕ ಮಕ್ಕಳಿಗೆ ಆತ್ಮಿಕ ತಂದೆಯ ನಮಸ್ತೆ. ಆತ್ಮಿಕ ತಂದೆಗೆ ಆತ್ಮಿಕ ಮಕ್ಕಳ ನೆನಪು, ಪ್ರೀತಿ ಹಾಗೂ ನಮಸ್ತೆ, ನಮಸ್ತೆ, ನಮಸ್ತೆ. ಧಾರಣೆಗೋಸ್ಕರ ಮುಖ್ಯ ಸಾರ. ಫಸ್ಟ್ ಪಾಯಿಂಟ್, ಎಂದು ಯಾವ ಮಾತಿನ ಚಿಂತೆಯನ್ನೂ ಕೂಡ ಮಾಡಬಾರದು, ಏಕೆಂದರೆ ಈ ನಾಟಕ ಸಂಪೂರ್ಣ ಎಕ್ಯುರೇಟ್ ಆಗಿ ಮಾಡಲ್ಪಟ್ಟಿದೆ. ಎಲ್ಲಾ ಪಾತ್ರಧಾರಿಗಳು ತಮ್ಮದೇ ಆದಂತಹ ಪಾತ್ರವನ್ನು ಅಭಿನಯ ಮಾಡುತ್ತಿದ್ದಾರೆ. ಸೆಕೆಂಡ್ ಪಾಯಿಂಟ್, ಜೀವನ್ ಮುಕ್ತಿಯ ಪದವಿಯನ್ನು ಪಡೆದುಕೊಳ್ಳಲು ಅಥವಾ ಸದಾ ಸುಖಿಗಳಾಗಿ ಇರುವುದಕ್ಕೋಸ್ಕರ ಆಂತರ್ಯದಲ್ಲಿ ಒಬ್ಬ ತಂದೆಯ ಸ್ಮರಣೆಯನ್ನು ಮಾಡಬೇಕು. ಬಾಯಿಂದ ಏನನ್ನೂ ಹೇಳಬಾರದು. ಭೋಜನವನ್ನು ತಯಾರು ಮಾಡುವ ಸಮಯದಲ್ಲಿ ಅಥವಾ ಭೋಜನವನ್ನು ಸ್ವೀಕಾರ ಮಾಡುವ ಸಮಯದಲ್ಲಿ ಅವಶ್ಯವಾಗಿ ಒಬ್ಬ ತಂದೆಯ ನೆನಪಿನಲ್ಲೇ ಇರಬೇಕು. ಇಂದಿನ ವರದಾನ ಆಗಿದೆ ಸ್ವಾರ್ಥ, ಈರ್ಷೆ ಮತ್ತು ಸಿಡಿಮಿಡಿಗೊಳ್ಳುವುದರಿಂದ ಮುಕ್ತಾಗಿ ಇರುವಂತಹ ಕ್ರೋಧ ಮುಕ್ತರಾಗಿ. ಬಲೆ ನೀವು ನಿಮ್ಮ ವಿಚಾರವನ್ನು ತಿಳಿಸಿ ಸೇವೆಗೋಸ್ಕರ ಸ್ವಯಂನ ವಿಚಾರವನ್ನು ನೀವು ಎಲ್ಲರ ಸಮ್ಮುಖದಲ್ಲಿ ಇಡಿ. ನಾನು ಸೇವೆಯನ್ನು ಮಾಡಲು ಸಿದ್ಧ ಆಗಿದ್ದೇನೆ ಎಂದು ನೀವು ಸ್ವಯಂ ಸೇವೆಗೋಸ್ಕರ ಸಿದ್ಧ ಆಗಿ. ಆದರೆ ಸೇವೆಯ ಬಗ್ಗೆ ನಿಮಗೇನು ವಿಚಾರ ಬಂದಿದೆಯೋ ಆ ವಿಚಾರದ ಹಿಂದೆ ಹೋಗಿ ಆ ವಿಚಾರವನ್ನು ಇಚ್ಛೆಯ ರೂಪದಲ್ಲಿ ಪರಿವರ್ತನೆ ಮಾಡಿಕೊಳ್ಳಬೇಡಿ. ಯಾವಾಗ ಸಂಕಲ್ಪ ಇಚ್ಛೆಯ ರೂಪದಲ್ಲಿ ಪರಿವರ್ತನೆ ಆಗುತ್ತದೆಯೋ ಆಗ ನೀವು ಸಿಡಿಮಿಡಿಗೊಳ್ಳುತ್ತೀರಾ. ಆದರೆ ನಿಸ್ವಾರ್ಥ ಸ್ಥಿತಿಯಲ್ಲಿದ್ದು ಸೇವೆಯ ಬಗ್ಗೆ ನಿಮಗೆ ಬಂದಿರುವ ಪ್ಲಾನ್ನ ವಿಚಾರವನ್ನು ತಿಳಿಸಿ. ಸ್ವಾರ್ಥಿಗಳಾಗಿ ನಿಮ್ಮ ವಿಚಾರವನ್ನು ತಿಳಿಸಬೇಡಿ. ನಾನು ಈ ರೀತಿ ಹೇಳಿದ್ದೇನೆ ಅಂದ ಮೇಲೆ ಇದೇ ರೀತಿ ನಡೆಯಬೇಕು ಎಂದು ವಿಚಾರವನ್ನು ಮಾಡಬೇಡಿ. ಕೇವಲ ನಿಮ್ಮ ವಿಚಾರವನ್ನು ಅನ್ಯರ ಸಮ್ಮುಖದಲ್ಲಿ ಇಡಿ. ನಿಮ್ಮ ವಿಚಾರವನ್ನು ಅನ್ಯರು ಸ್ವೀಕಾರ ಮಾಡದೇ ಇದ್ದರೆ ನಂತರ ಏಕೆ ಸ್ವೀಕಾರ ಮಾಡಲಿಲ್ಲ, ಏಕೆ ಈ ರೀತಿ ಆಯಿತು ಅನ್ನುವ ವಿಚಾರವನ್ನು ಮಾಡಬೇಡಿ. ಒಂದು ವೇಳೆ ಏಕೆ ಈ ರೀತಿ ಆಯಿತು, ಏಕೆ ನನ್ನ ವಿಚಾರವನ್ನು ಸ್ವೀಕಾರ ಮಾಡಲಿಲ್ಲ ಅನ್ನುವ ವಿಚಾರವನ್ನು ಮಾಡಿದರೆ ಈರ್ಷ್ಯೆ ಮತ್ತು ತಿರಸ್ಕಾರ ಎರಡು ಜೊತೆಗಾರ ಆಗಿ ನಿಮ್ಮ ಜೀವನದಲ್ಲಿ ಸೇರಿಕೊಳ್ಳುತ್ತದೆ. ಸ್ವಾರ್ಥ ಅಥವಾ ಈರ್ಷ್ಯೆಯ ಕಾರಣ ಕ್ರೋಧ ಉತ್ಪನ್ನ ಆಗುತ್ತದೆ. ಆದ್ದರಿಂದ ಈ ಎಲ್ಲಾ ಕೆಟ್ಟ ಗುಣಗಳಿಂದ ನೀವು ಸ್ವಯಂ ಮುಕ್ತಾಗಿ. ಇಂದಿನ ಶ್ಲೋಗನ್ ಆಗಿದೆ, ಶಾಂತಿ ದೂತಾಗಿ ಎಲ್ಲರಿಗೂ ಶಾಂತಿಯನ್ನು ನೀಡುವುದೇ ನಿಮ್ಮ ಕರ್ತವ್ಯ ಆಗಿದೆ. ನಾವೀಗ ಶಾಂತಿಯ ದೇವತೆ ಆಗಿದ್ದೇವೆ ಮತ್ತು ಪರಮಾತ್ಮ ತಂದೆಯ ಶಾಂತಿಯ ಸಂದೇಶವನ್ನು ಎಲ್ಲರಿಗೂ ನೀಡುವಂತಹ ಶಾಂತಿ ದೂತರಾಗಿದ್ದೇವೆ. ಅಂದ ಮೇಲೆ ನಾವೀಗ ಎಲ್ಲರಿಗೂ ಶಾಂತಿಯನ್ನು ನೀಡಬೇಕು. ಶಾಂತಿಯನ್ನು ನೀಡುವುದೇ ನಮ್ಮ ಕರ್ತವ್ಯ ಆಗಿದೆ. ಒಳ್ಳೆಯದು. Omshanti.